ಸಂಜನಾ, ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟೆ ಬಿಡಮ್ಮ ನಿನ್ನನ್ನು ಪ್ರೀತಿ ಮಾಡಿದ್ಕೆ. ಅವತ್ತೆಲ್ಲೋಗಿತ್ತು ಆ ಜ್ಞಾನ? ನನ್ನ ಜೊತೆ ಮನಗ್ಬೇಕಾದ್ರೆ ಚೆನ್ನಾಗಿತ್ತಾ? ನನ್ನ ಜೊತೆ ಒಡ್ಡಾಡ್ಬೇಕಾದ್ರೆ ಚೆನ್ನಾಗಿತ್ತಾ? ನನ್ನ ಜೊತೆ ಏನು ಬೇಕೋ ತಗ್ಸ್ಕೊಳಗಂಟ ಚೆನ್ನಾಗಿತ್ತಾ? ಇವಾಗ ಯಾಕೆ ಹಿಂಗೆ ಉಲ್ಟಾ ಹೊಡಿತಾ ಇದ್ದೀ? ನಿಮ್ಮ ಮನೆಯವ್ರು ಎಷ್ಟೇ ಉಲ್ಟಾ ಹೊಡೆದಿರ್ಬೋದು ನಿನಗೆ, ಆದರೂ ಅನ್ಯಾಯ ಮಾಡಿಬಿಟ್ಟೆ ನನಗೆ. ನನ್ನ ಪ್ರೀತಿಗೆ ಅನ್ಯಾಯ ಮಾಡಿದೆ, ಬೇಜಾರಾಗುತ್ತೆ. ನಿನ್ನ ಮುಂದೆ ಚಾಲೆಂಜಾಗಿ ಬದುಕು ತೋರಿಸ್ತೀನಿ. ನಿನ್ನಕ್ಕಿಂತ ಚೆನ್ನಾಗಿರೋ ಹುಡುಗಿನೇ ಮದುವೆ ಆಯ್ತೀನಿ. ಇಷ್ಟು ದಿನ ಎಲ್ಲೋಗಿದೆ ಸಂಜನಾ? ಅವತ್ತೇ ಆ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನಾನ್ಯಾಕೆ ಈ ಥರ ನಿನ್ನ ಹಿಂದೆ ಹುಚ್ಚಿನ ಥರ ಅಲಿಬೇಕಾಗಿತ್ತು? ಹಾಂ, ಲಕ್ಷ ಲಕ್ಷ ದುಡಿತಿದ್ದೆ ತಿಂಗಳಿಗೆ. ಅದೆಲ್ಲನೂ ಪ್ರೀತಿ ಅನ್ನೋ ಒಂದು ಬಲೆಯಲ್ಲಿ ಬೀಳಿಸಿ ನನ್ನ ಜೀವನನೇ ಹಾಳು ಮಾಡಿದೆ. ಆದರೂ ನಾನು ಇನ್ನು ಮುಂದೆ ಎಚ್ಚರವಾಗಿ ಜೀವನ ಮಾಡ್ತೀನಿ, ನನಗೆ ಗೊತ್ತು. ನಿನ್ನ ಮುಂದೆ ಬದುಕು ತೋರ್ಸೇ ತೋರಿಸ್ತೀನಿ. ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ತೀನಿ, ಅವ್ರು ಹೇಳ್ದಾಗ ನಾನು ಕೇಳ್ತೀನಿ ಇನ್ನು ಮುಂದೆ. ನಮ್ಮ ಅಪ್ಪ ಅಮ್ಮ ಯಾವ ಹುಡುಗಿಗೆ ತಾಲಿ ಕಟ್ಟು ಅಂತಾರೋ ಕಣ್ಣು ಮುಚ್ಕೊಂಡು ತಾಲಿ ಕಟ್ತೀನಿ ಕಣೆ ಸಂಜನಾ. ಸಂಜನಾ, ನಮ್ಮ ಕರ್ನಾಟಕದ ಅಭಿಮಾನಿಗಳು ಯಾವತ್ತೂ ಕೈ ಬಿಡಲ್ಲ ನನ್ನ, ಇನ್ನೂ ಬೆಳೆಸ್ತಾರೆ, ನನಗೆ ಗೊತ್ತು.